ಸರ್, ಆಬ್ವಿಯಸ್ಲಿ DK Suresh ಅವರು ಅವಾಗಿಂದ ಗೆದ್ದಿದ್ದಾರೆ, 3 ಟರ್ಮ್ ಗೆದ್ದಿದ್ದಾರೆ ಅವರು. ಸರ್, 4ನೇ ಟರ್ಮು ಗೆಲ್ತಾರೆ ಸರ್. ಕೆಲಸ ಮಾಡಿದ್ದಾರೆ, ಜನ ಓಟ್ ಕೊಡ್ತಾರೆ ಅವ್ರಿಗೆ ಸರ್. ಈಗಾಗಲೇ ನಮ್ಮ ಇಡೀ ಕರ್ನಾಟಕದಲ್ಲೇ ಬೆಸ್ಟ್ MP ಅಂತಂದರೆ ಅವರೇ. ಇವತ್ತು ಟ್ಯಾಕ್ಸ್ ವಿಚಾರದ ರೈಸ್ ಮಾಡಿರೋದೇ ಆಗಲಿ, ಕೊರೋನಾ ಟೈಮಲ್ಲಾಗಲಿ, ಎಲ್ಲ MPಗಳ ಥರ ಮನೇಲಿ ಸೇರ್ಕೊಂಡಿಲ್ಲ ಅವರು. ಕೊರೋನಾ ಟೈಮಲ್ಲೂ ಪಬ್ಲಿಕ್ ಹೆಲ್ಪ್ ಮಾಡಿದ್ದಾರೆ, ರೈತರ ಹತ್ರ ತರಕಾರಿ ಪರ್ಚೇಸ್ ಮಾಡಿ ಪಬ್ಲಿಕ್ ಕೊಟ್ಟಿದ್ದಾರೆ. ಆಮೇಲೆ ಹಾಸ್ಪಿಟ್ಲ್ ಹೋಗಿ ಖುದ್ದಾಗಿ ಅವರೇ ಹಾಸ್ಪಿಟ್ಲಿಗೆ ಹೋಗಿ ICUಲಿರೋ ಪೇಷೆಂಟ್ಗಳನ್ನೆಲ್ಲ ನೋಡ್ಕೊಂಬಂದಿದ್ದಾರೆ, ಆಯಿತಾ. ಯಾವ MPನೂ ಆ ಥರ ಒಂದು ಕೊರೋನಾ ಟೈಮಲ್ಲಿ ಈಚೆನೇ ಬಂದಿಲ್ಲ, ಆಯಿತಾ. ಈ MP ಅವರು ಕೊರೋನಾ ಟೈಮಲ್ಲೂ ಮನೇಲಿಲ್ಲ, ಬಂದು ಕೆಲಸ ಮಾಡಿದ್ದಾರೆ. ಇಂಥ MP ನಾವು ಗೆಲ್ಸ್ಕೊಳೋದ್ರಲ್ಲಿ ನಮ್ಮ ಸಂತೋಷ ಇದೆ ಸರ್. ಮೈನ್ ಒಬ್ಬ MP ಆದವನು ಏನು ಮಾಡಬೇಕು, ಜನನಾಯಕ ಆದವನು ಪಬ್ಲಿಕ್ ಏನು ನೀಡಿದೆಯೋ ಅದನ್ನು ತೀರ್ಸೋಂಥವನಾಗಬೇಕು ಅಲ್ವಾ. ಪಬ್ಲಿಕ್ ಏನೇ ನೀಡಿದೆಯೋ, ಈಗ ಯಾವುದೇ ಒಂದಾಗಲಿ, ಈಗ ನೋಡಿ ಮೊನ್ನೆ ಎಲ್ಲ ವಾಟರ್ ಪ್ರಾಬ್ಲಮ್ ಇತ್ತು, ಎಲ್ಲ ಅದಕ್ಕೂ ನೀರುಗಳು ಟ್ಯಾಂಕರ್ ಓಡಿಸಿದ್ದಾರೆ. ಆಮೇಲೆ ಬೋರ್ಗಳು ಬೇಕಾಗಿತ್ತು ನಮ್ಮ ಏರಿಯಾದಲ್ಲಿ, ಎಷ್ಟು ಬೋರ್ ಹಾಕ್ಸಿದ್ದಾರೆ, ಆಯಿತಾ. ಇಲ್ಲಿ ಫಂಡ್ ಬಂದ್ರೂ ಬೋರ್ಗಳು ಹಾಕ್ಸಿಲ್ಲ, ಆಯಿತಾ. MLA Krishnappa ಅವರು 4 ಟರ್ಮ್ MLA ಆಗಿದ್ದಾರೆ, ಈಗಲೂ ಇಲ್ಲಿಗೂ ನೀರಿನ ಪ್ರಾಬ್ಲಮ್ಮು. ಆದರೂ ಅವರು MP ಆಗಿ ಲೋಕಲಲ್ಲಿ ಬೋರ್ಗಳೆಲ್ಲ ಮನೆಯೆಲ್ಲ ಬೋರ್ಗಳು ಮಾಡಿಸ್ಕೊಟ್ಟಿದ್ದಾರೆ. ಏನೇ ಸಮಸ್ಯೆ ಬಂದು ಮುಂದೆ ನಿಂತ್ಕೊಂಡು ಒಳ್ಳೆ ಪಂಚಾಯತಿ ಎಲೆಕ್ಷನ್ ನಿಂತ್ಕೊಂಡು ಮಾಡ್ತಾರಲ್ಲ, ಆ ಥರ ಮಾಡಿಕೊಡ್ತಾರೆ ಸರ್.